ಇವತ್ತು ಕೊಪ್ಪ PACSನ ಸಾಮಾನ್ಯ ಸಭೆ ನಡೀತು. ಅದರಲ್ಲಿ ಚಿಕ್ಕಮಗಳೂರು DCC ಬ್ಯಾಂಕಿಗೆ ಪ್ರತಿನಿಧಿಯನ್ನು ಕಳಿಸುವಂಥ ಒಂದು ಸಬ್ಜೆಕ್ಟ್ ಇವತ್ತಿತ್ತು. ಆ ಒಂದು ಸಭೆಯಲ್ಲಿ ಈ ದಿನ ಚಿಕ್ಕಮಗಳೂರು DCC ಬ್ಯಾಂಕಿಗೆ ಸ್ಪರ್ಧೆ ಮಾಡಲು ಹಾಗೆಯೇ ವೋಟ್ ಕೊಡೋಕ್ಕೆ ಯಾವುದಕ್ಕಾದ್ರೂ ನನ್ನನ್ನು ಇವತ್ತು ನಮ್ಮ PACSನ ಎಲ್ಲ ಸದಸ್ಯರು ಒಕ್ಕೊರಲಿನಿಂದ ನೀವು DCC ಬ್ಯಾಂಕಿಗೆ ಪ್ರತಿನಿಧಿಯಾಗಿ ಹೋಗಬಹುದು ಮತ್ತು ನೀವು ಸ್ಪರ್ಧೆನೂ ಮಾಡಿ ಗೆದ್ದು ಬನ್ನಿ ಅಂತ ಒಳ್ಳೆ ಮನಸ್ಸಿನಿಂದ ಎಲ್ಲರೂ ಸೇರಿ ಕಳಿಸ್ಯಾರೆ. ಅದಕ್ಕೋಸ್ಕರ ನಾನು ನಮ್ಮ PACSನ ಎಲ್ಲ ಸದಸ್ಯರಿಗೂ ಮೊದಲಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಸಹಕಾರ ಕ್ಷೇತ್ರದಲ್ಲಿ ಸುಮಾರು 20 ವರ್ಷಗಳಿಂದ ನಾನು ಈ ಒಂದು ಸಹಕಾರಿ ಸಂಸ್ಥೆಯಲ್ಲಿ 15 ವರ್ಷದಿಂದ ನಾನು ಅಧ್ಯಕ್ಷ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸುಮಾರು 20-22 ವರ್ಷದಿಂದ ನಾನು ಸದಸ್ಯ ಆಗಿದ್ದೀನಿ. ಸಹಕಾರಿ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕನ್ನೋ ಒಂದು ಹಂಬಲದಿಂದ ನಾನು ಈ ಕ್ಷೇತ್ರಕ್ಕೆ ಬಂದೆ. ಬಂದ ನಂತರ ಒಂದಷ್ಟು ಏಳು ಬೀಳುಗಳನ್ನ ಸಹಜವಾಗಿ ಕಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನನಗೆ DCC ಬ್ಯಾಂಕ್ನ ಪ್ರತಿನಿಧಿ ಆಗಲಿಕ್ಕೆ ಅವಕಾಶ ಸಿಕ್ಕಿದರೆ ಈ ತಾಲೂಕಿನ ಸಹಕಾರ ಸಂಸ್ಥೆಗಳಿಗೆ ನನ್ನಿಂದಾದ ಎಲ್ಲ ರೀತಿಯ ಸಹಕಾರವನ್ನು ಮಾಡಬೇಕನ್ನೋ ಮನಸ್ಸಿದೆ ನನಗೆ. ಮಾಡಲಿಕ್ಕೆ ನಾನು ಬದ್ಧನಾಗಿರ್ತೇನೆ. ದಯಮಾಡಿ ಮುಂದಿನ ದಿನಗಳಲ್ಲಿ ನನಗೆ ಈ ಅವಕಾಶ ಸಿಗುವಂತೆ ಎಲ್ಲರೂ ಸಹ ಹಾರೈಸಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ ನಾನು.